Garuda Express, an international courier service.
ಎಲ್ಲರಿಗೂ ಬಹಳ ಇಷ್ಟ ಆಗೋ ಹಣ್ಣು ಯಾವ್ದಪ್ಪ ಅಂದ್ರೆ ಬಾಳೆಹಣ್ಣು. ಹೌದು, ಬಾಳೆಹಣ್ಣನ್ನ ಇಷ್ಟ ಪಡದೇ ಇರೋರು ಬಹಳ ಕಡಿಮೆ. ಮುದುಕರಿಂದ ಹಿಡಿದು ಮಕ್ಕಳವರೆಗೆ ಬಹಳ ಅಚ್ಚುಮೆಚ್ಚಿನಿಂದ ತಿನ್ನುವಂತ ಹಣ್ಣು ಬಾಳೆಹಣ್ಣು. ಯಾಕಂದ್ರೆ ಇದು ಮೃದುವಾಗಿ ಸಿಹಿಯಾಗಿ ಇದ್ದುದ್ರಿಂದ ಬಹಳಷ್ಟು ಜನ ಇದನ್ನ ಇಷ್ಟಪಡ್ತಾರೆ. ಅಷ್ಟೇ ಅಲ್ಲದೆ ಶರೀರಕ್ಕೆ ಶಕ್ತಿಯನ್ನ ಕೊಡುವುದಕ್ಕೆ, ಪೋಷಕಾಂಶಗಳನ್ನ ಕೊಡೋದಕ್ಕೆ ಇದು ಪರ್ಫೆಕ್ಟ್ ಹಣ್ಣು ಅಂತ ಕೂಡ ಹೇಳ್ತಾರೆ. ಬಾಳೆಹಣ್ಣಿನಲ್ಲಿ ಫೈಬರ್, ವಿಟಮಿನ್, ಸುಕ್ರೋಸ್ ಇನ್ನೂ ಸಾಕಷ್ಟು ಶಕ್ತಿಯುತ ಪದಾರ್ಥಗಳು ಇರುತ್ತವೆ ಎಂದು ವೈದ್ಯರು ತಿಳಿಸುತ್ತಾರೆ. ಆದ್ರಿಂದ ವೈದ್ಯರು ಬಾಳೆಹಣ್ಣನ್ನ ಬ್ರೇಕ್ಫಾಸ್ಟ್ ಜೊತೆಗೆ ತಿನ್ನಿ ಅಂತ ಕೂಡ ಸಲಹೆ ನೀಡ್ತಾರೆ. ಇನ್ನು ನಾವು ಬಾಳೆಹಣ್ಣನ್ನ ತಿನ್ನುತ್ತೇವೆ, ಆದ್ರೆ ಕಪ್ಪು ಮಚ್ಚೆಗಳು ಇರುವ ಬಾಳೆಹಣ್ಣನ್ನ ಬಹಳಷ್ಟು ಜನರು ತೆಗೆದು ಪಕ್ಕಕ್ಕಿಟ್ಟು ತಿನ್ನೋದಿಲ್ಲ. ಆದ್ರೆ ಅದರಲ್ಲಿಯೇ ಅಂದ್ರೆ ಮಚ್ಚೆಗಳಿರುವ ಬಾಳೆಹಣ್ಣಿನಲ್ಲಿ ಸಾಕಷ್ಟು ಪೋಷಕಾಂಶಗಳು ಇರುತ್ತವೆ ಎನ್ನುವುದನ್ನ ನಾವು ತಿಳಿಬೇಕು. ಇನ್ನು ಬಾಳೆಹಣ್ಣಿನಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿರೋದ್ರಿಂದ ಇಮ್ಯುನಿಟಿ ಶಕ್ತಿ ನಮಗೆ ನೀಡುತ್ತದೆ. ಅಷ್ಟೇ ಅಲ್ಲದೆ ಬಿಳಿ ರಕ್ತ ಕಣಗಳನ್ನ ಇದು ಹೆಚ್ಚು ಮಾಡುತ್ತದೆ, ಇನ್ಫೆಕ್ಷನ್ ಕ್ಯಾನ್ಸರ್ಗಳನ್ನ ದೂರ ತಳ್ಳಿಬಿಡುತ್ತದೆ. ಇನ್ನು ಬಾಳೆಹಣ್ಣಿನಲ್ಲಿ ನ್ಯಾಚುರಲ್ ಆಂಟಿ ಆಸಿಡ್ ಇರೋದ್ರಿಂದ ಇದು ಕೆಲವೇ ನಿಮಿಷಗಳಲ್ಲಿ ಹಾರ್ಟ್ ಬರ್ನ್ ಅನ್ನ ನಿವಾರಿಸಿಬಿಡುತ್ತೆ. ಒಂದು ವೇಳೆ ಹಾರ್ಟ್ ಬರ್ನ್ ಲಕ್ಷಣಗಳು ಕಂಡು ಬಂದ್ರೆ ತಕ್ಷಣ ಒಂದು ಬಾಳೆಹಣ್ಣನ್ನ ತಿಂದುಬಿಡಿ. ಇನ್ನು ಬಾಳೆಹಣ್ಣಿನಲ್ಲಿ ಪೊಟ್ಯಾಷಿಯಂ ಕೂಡ ಸಾಕಷ್ಟು ಹೆಚ್ಚಾಗಿರುತ್ತದೆ. ಇದರಲ್ಲಿ ಸೋಡಿಯಂ ಇರೋದಿಲ್ಲ. ಆದ್ರಿಂದ ಇದು ಹೃದಯಕ್ಕೆ ತುಂಬಾ ಒಳ್ಳೆಯದು. ಹೀಗೆ ಪ್ರತಿದಿನ 2 ಬಾಳೆಹಣ್ಣನ್ನ ತಿಂದ್ರೆ ಬ್ಲಡ್ ಪ್ರೆಷರ್ ನಿಯಂತ್ರಣದಲ್ಲಿ ಬರೋ ಜೊತೆಗೆ ಸ್ಟ್ರೋಕ್, ಹಾರ್ಟ್ ಅಟ್ಯಾಕ್ ಗಳಂತವನ್ನ ನಿಯಂತ್ರಿಸಬಹುದು. ಇನ್ನು ಈ ಬಾಳೆಹಣ್ಣು ಸೇವನೆಯಿಂದ ತಕ್ಷಣ ಶರೀರಕ್ಕೆ ಶಕ್ತಿಯನ್ನ ಬರುತ್ತದೆ. ಇನ್ನು ರಕ್ತಹೀನತೆ ಸಮಸ್ಯೆ ಇರುವವರು ಬಾಳೆಹಣ್ಣನ್ನ ತಪ್ಪದೆ ತಿನ್ಬೇಕು. ಅದು ಅತ್ಯದ್ಭುತವಾಗಿ ರಕ್ತಹೀನತೆ ಸಮಸ್ಯೆಯನ್ನ ದೂರ ಮಾಡುತ್ತದೆ. ಅಷ್ಟೇ ಅಲ್ಲದೆ ಅವರಿಗೆ ಬೇಕಾಗುವ ಐರನ್ ಕೂಡ ಸಿಗುತ್ತೆ. ಹಿಮೋಗ್ಲೋಬಿನ್ ಪ್ರೊಡಕ್ಷನ್ ಅನ್ನ ಹೆಚ್ಚಿಸಿ ಬ್ಲಡ್ ಸಪ್ಲೈ ಅನ್ನ ವೃದ್ಧಿಪಡಿಸುತ್ತದೆ. ಅಲ್ಸರ್ನಿಂದ ಸ್ಟಮಕ್ ಅಪ್ಸೆಟ್ ಸಮಸ್ಯೆ ನಾವು ನೋಡ್ತಾ ಇರ್ತೀವಿ. ಆದ್ದರಿಂದ ಅಲ್ಸರ್ ಇರುವವರು ಬಾಳೆಹಣ್ಣು ತಿನ್ನೋದ್ರಿಂದ ಒಳ್ಳೆಯ ಫಲಿತಾಂಶಗಳನ್ನ ಪಡಿಬಹುದು. ಇದೆಲ್ಲ ಒಂದು ಕಡೆ ಆದ್ರೆ ಡಿಪ್ರೆಷನ್, ಹೌದು, ಡಿಪ್ರೆಷನ್ ಕಡಿಮೆ ಮಾಡುವಲ್ಲಿ ಕೂಡ ಬಾಳೆಹಣ್ಣು ತುಂಬಾ ಸಹಕಾರಿ. ಇದರಲ್ಲಿ ಫೈಬರ್ಸ್ ವ್ಯವಸ್ಥೆ ರಿಲ್ಯಾಕ್ಸ್ ಆಗುವುದಕ್ಕೆ ಬಾಳೆಹಣ್ಣು ಸಹಾಯ ಮಾಡುತ್ತದೆ. ಆದ್ದರಿಂದ ಪ್ರತಿದಿನ 2 ಬಾಳೆಹಣ್ಣುಗಳನ್ನ ತಿಂದು ಒಳ್ಳೆಯ ಫಲಿತಾಂಶಗಳನ್ನ ಪಡೆಯಿರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.